Hi friends, welcome back to our YouTube channel Chaithra Raju blogs. Friends, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ನನ್ನ ಮಗಳದು ವಸ್ಕೆ ಶಾಸ್ತ್ರ. ಮಗು ಋತುಮತಿ ಆದಮೇಲೆ 3 ಡೇಸು ವಸ್ಕೆ ಹಾಕ್ತಾರೆ ಮಗುಗೆ. ಒಂದೊಂದು ಥರ ಸೊಪ್ಪಿಟ್ಟು ಡೈಲಿ 3 ಡೇಸು ಒಂದೊಂದು ಥರ ಸೊಪ್ಪಿಟ್ಟು ವಸ್ಕೆ ಹಾಕ್ತಾರೆ ಮಗುನ. ನೋಡಿ, ಆ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಸೊಪ್ಪಿಟ್ಟಿದ್ರಲ್ಲ, ಅದ್ರ ಕೆಳಗಡೆನೇ ಮಗು ಕುತ್ಕೋಬೇಕು. ಆ ಥರ ಇಟ್ಟು ಸೊಪ್ಪು ಇಟ್ಟು ಮಗುಗೆ ವಸ್ಕೆ ಹಾಕ್ತಾರೆ. ಇದು ಫಸ್ಟ್ ಡೇ ವಸ್ಕೆ. ಫಸ್ಟ್ ಡೇ I think ಹಲಸಿಂದು ಅನಿಸುತ್ತೆ. ನೆಕ್ಸ್ಟ್ ಇದು ಸೆಕೆಂಡ್ ಡೇ. ಸೆಕೆಂಡ್ ಡೇ ಬಂದು ಅದು 9 ಮೆಂಬರ್ಸ್ ಮಾಡ್ತಾರೆ. ಸೊ ನಾನು ಓನ್ಲಿ 2 ಮೆಂಬರ್ಸ್ ಮಾಡೋದನ್ನು ಅಷ್ಟೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಸೆಕೆಂಡ್ ಡೇ. ಫಸ್ಟ್ ಡೇ ಹಲಸಿಂದು, ಸೆಕೆಂಡ್ ಡೇ ಹತ್ತಿದು. ಜೊತೆಗೆ ಏನೇನೋ ಮಿಕ್ಸ್ ಮಾಡ್ತಾರೆ, ಹತ್ತಿ ಮರ, ಸೊ ಮತ್ತು ಸೊಪ್ಪು, ನಂಗೆ ಹೆಸರೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಮಿಕ್ಸ್ ಮಾಡಿ ಹಾಕಿರ್ತಾರೆ. ಇದು ಸೆಕೆಂಡ್ ಡೇ. ಸೆಕೆಂಡ್ ಒಂದು ಸೇಮ್ ಅಷ್ಟೇ, ಫಸ್ಟ್ ಥರ್ಡ್ 3 ಡೇಸು ಸೇಮ್ ಶಾಸ್ತ್ರನೇ, ಬಟ್ ಅದು ಸೊಪ್ಪು ಹಾಕೋದು ಬೇರೆ ಬೇರೆ ಇರುತ್ತೆ. ಇದು ಸೆಕೆಂಡ್ ಮಗುಗಷ್ಟೇ ಅರ್ಶಿನ ಇಟ್ಟು ಮಡ್ಲು ತುಂಬಿ ಅದೇ ಥರ ಮಾಡ್ತಿದ್ದಾರೆ. ಈ ನೆಕ್ಸ್ಟ್ ಈ ಆಂಟಿ ಮಾಡ್ತಿದ್ದಾರೆ. ಆಂಟಿ ಕಂಪ್ಲೀಟಾಗಿ ಮಾಡ್ತಾಯಿದ್ದಾರೆ ಶಾಸ್ತ್ರ. ಈ ಥರ ಮಾಡೋದು ಫ್ರೆಂಡ್ಸ್ ನಮ್ಮ ಕಡೆ. ಕತ್ತಿಗೆ ಏನೋ ಹೇಳ್ತಾರೆ ದಾರದ ಹೆಸರು. ಮಗುಗೆ ಆಂಟಿ ಏನು ಈ ಥರ ಅರ್ಶಿನ ಹಚ್ತಾರೆ ಅಂದ್ಕೋಬೇಡಿ. ಈ ಥರ ಅರ್ಶಿನ ಎಲ್ಲ ಹಚ್ಚಿದ್ರೆ ಮಗು ಕಲರ್ ಬರುತ್ತೆ, ಮಗು ಬಾಡಿಗೆ ಹಿಡಿಯುತ್ತೆ ಅಂದ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್ ಇದನ್ನು. ಈ ಟೈಮಲ್ಲೆಲ್ಲ ಫ್ರೆಂಡ್ಸ್ ಚೆನ್ನಾಗಿ ಆರೈಕೆ ಮಾಡಬೇಕು ಮಕ್ಕಳಿಗೆ. ಸೊ ಅದಕ್ಕೆ ಅರ್ಶಿನ ಎಲ್ಲ ಹಚ್ಚಿದ್ರೆ, ಈ ಥರ ಅರ್ಶಿನ ಒಳ್ಳೆ ಅರ್ಶಿನ ತಂದು ಹಚ್ಚಿದ್ರೆ ಮಗು ಕಲರ್ ಬರುತ್ತೆ ಅಂತ ಹೇಳ್ತಾರೆ. ಇದು ಥರ್ಡ್ ಡೇ ಫ್ರೆಂಡ್ಸ್. ಇದು ಥರ್ಡ್ ಡೇ ಲಾಸ್ಟ್ ಬಂದು ಗರಿದು, ತೆಂಗಿನ ಗರಿದು ಬರುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿ, ನಾವು ಗ್ರೀನ್ ಗ್ರೀನ್ ಆಗಿರುತ್ತೆ, ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಹಾಕಿ ಮಾಡಿದ್ವಿ. ಥರ್ಡ್ ಡೇನೂ ಅಷ್ಟೇ ಸೇಮ್ ಅರ್ಶಿನ ಹಚ್ಚಿ ಮಗುಗೆ ಮತ್ತೆ ಮಡ್ಲು ತುಂಬಿ ಅದೇ ಥರ ಮಾಡ್ತಾರೆ. ಅಲ್ಲೇನೇ ಇಟ್ಟಿರ್ತಾರೆ ತಿಂಡಿ, ಅದನ್ನೆಲ್ಲ ಇಟ್ಟು ಮಡ್ಲು ತುಂಬ್ತಾರೆ. ಫ್ರೆಂಡ್ಸ್, ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ನಿಮ್ಮ ಕಡೆ ಇದೇ ಥರ ಶಾಸ್ತ್ರ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಇದು ಮಡ್ಲು ತುಂಬ್ತಾ ಇದ್ದಾರೆ. ಅಲ್ಲೇನೇನು ಇಟ್ಟಿದ್ರು ಅದನ್ನೆಲ್ಲ ಮಗು ಮಡ್ಲಿಗಿಟ್ಟು, ತಿಂಡಿಗಳೆಲ್ಲ ಇಟ್ಟು ಮಗುಗೆ ಮಡ್ಲು ತುಂಬ್ತಾರೆ ಫ್ರೆಂಡ್ಸ್.